Hi friends, welcome back my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ಬಂದು ಬುಧವಾರದ ಲಾಗ್ ಆಗಿರುತ್ತೆ. ಲಾಗ್ ಅಂತ ಹೇಳೋದಕ್ಕಿಂತ ಒಂದು ಕುಕ್ಕಿಂಗ್ ವಿಡಿಯೋ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ನಾಟಿ ಕೋಳಿ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ಕಿಚನಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನಕ್ಕೇನು ಸ್ಪೆಷಲ್ ಮಾಡಿರಲಿಲ್ಲ, ಹಾಗಾಗಿ ತಂದೂರಿ ಚಿಕನ್ ಆರ್ಡ್ರ್ ಮಾಡಿದ್ದೆ. ಅದೊಂದೆರಡು ಪೀಸ್ ಇತ್ತು, ಅದನ್ನು ಹಾಗೆ ಇಟ್ಬಿಟ್ಟು ಕಿಚನ್ ಹಾಗೆ ಮೇಲಿನ ಮೇಲೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹಿಂಗೆ ವೀಡಿಯೋ ಮಾಡಬೇಕು, ಹಿಂಗೇ ಸೆಟಪ್ ಮಾಡಿ ವೀಡಿಯೋ ಮಾಡಬೇಕಂತ ಯಾವತ್ತೂ ಮಾಡಲ್ಲ. ಜಸ್ಟ್ ನನ್ನ ಲೈಫ್ ಸ್ಟೈಲ್ ಹೇಗಿದೆ ಅದನ್ನು ತೋರಿಸ್ಕೊಳ್ತಾ ಹೋಗ್ತೀನಿ. ಇವತ್ತು ನಾಟಿ ಕೋಳಿ ಸಾಂಬಾರಂತೂ ನನಗಂತೂ ತುಂಬ ಇಷ್ಟ. ಸುಮಾರು ಟೈಮೇ ಆಗೋಗಿತ್ತು ತಿಂದೆ, ಹಾಗಾಗಿ ತಮ್ಮ ತಂದು ಕೊಟ್ಟಿದ್ದ ಮಾಡು ಅಂತೇಳಿ. ನೋಡ್ತಾ ಇರ್ಬೋದು, ನಾಟಿ ಕೋಳಿ ಈ ಥರ ಬರ್ನ್ ಮಾಡಿಡಬೇಕು. ಇದರಲ್ಲಿ ನಾನು ಈ ಥರ ತಲೆ ಅಂಥದ್ದೆಲ್ಲ ತಿನ್ನಲ್ಲ, ಹಾಗಾಗಿ ಅದನ್ನು ತೆಗೆದು ಬಿಸಾಡ್ತಾ ಇದ್ದೀನಿ. ಕೆಲವೊಬ್ಬರು ತಿಂತಾರೆ, ನಾನು ಇದು ಹುಂಜ ತಂದಿತ್ತಲ್ಲ ಅದೆಲ್ಲ ತಿನ್ನಲ್ಲ. ಕಾಲಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾರಿಗೆಲ್ಲ ನಾಟಿ ಕೋಳಿಲಿ ಕಾಲು ಇಷ್ಟ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ಸೊ ಅಮ್ಮ ಯಾವಾಗಲೂ ತಿಂತಾರೆ, ಕಾಲು ತಿನ್ನಬಾರ್ದು, ಕಾಲು ನಡಗುತ್ತೆ ಅಂತ. ಸೊ ನಂಗೆ ತುಂಬ ಇಷ್ಟ, ತಿಂತೀನಿ. ಸೊ ಜೀವನ ಇರೋದು ಒಂದೇ ಅಲ್ವಾ, ಸೊ ಚೆನ್ನಾಗಿ ತಿನ್ಕೊಂಡು ಉಂಡ್ಕೊಂಡು ಎಲ್ಲರ ಜೊತೆ ನಗಾಡಿಕೊಂಡು ಆರಾಮಾಗಿರಬೇಕು, ನನ್ನ ಥಿಯರಿ ಇಷ್ಟೇ. ಇಲ್ಲಿ ಚಿಕನನ್ನು ನೀಟಾಗಿ ಅರಿಶಿನ ಪುಡಿ ಉಪ್ಪಾಕಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಯಾಕಂದರೆ ಫಸ್ಟು ಬೇಯಲಿಕ್ಕೆ ಇಟ್ಕೊಬಿಡ್ತೀನಿ. ಬೇಯಲಿಕ್ಕೆ ಇಟ್ಕೊಂಡ್ಮೇಲೆ ಬೇರೆ ಮಸಾಲ ಮಾಡ್ಕೋಬೋದು. ಈರುಳ್ಳಿ ನಾನು ಇಲ್ಲಿ 1.5 kg, 2 kg ಇದೆ, 2.5 ಇತ್ತು. ಸೊ ಕ್ಲೀನ್ ಮಾಡಿಸಿದ ಮೇಲೆ ಒಂದು 2 ಬಂದಿರ್ಬೋದು. 500 ಗ್ರಾಮ್ ವೇಸ್ಟೇ ಹೋಗಿರುತ್ತೆ. ಹಾಗಾಗಿ ಇಷ್ಟೇ ಈರುಳ್ಳಿ ಸಾಕು, ಜಾಸ್ತಿ ಈರುಳ್ಳಿ ಹಾಕಬಾರ್ದು ನಾನ್ ವೆಜ್ಜಿಗೆ. ನನ್ನ ಪ್ರಕಾರ ನಾಟಿ ಕೋಳಿಗೆಲ್ಲ ತುಂಬ ಸ್ವೀಟ್ ಆಗಿಬಿಡುತ್ತೆ ಈರುಳ್ಳಿ ಎಲ್ಲ ಹಾಕಿ ಜಾಸ್ತಿ ಹಾಕ್ಬಿಟ್ರೆ. ಹಾಗಾಗಿ ಟೊಮೆಟೊ ಈರುಳ್ಳಿ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ಗೆ ಇಟ್ಬಿಟ್ಟು ಆ್ಯಸ್ ಯೂಶ್ವಲ್ ಈಗೆಲ್ಲ ಮುಂಚೆ ಎಲ್ಲ ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ರು, ಗಂಟೆಗಟ್ಟಲೆ ಬೇಯಿಸಿ. ಈಗೆಲ್ಲ ಎಲ್ಲಿದೆ, ಗ್ಯಾಸ್ ಮೇಲೆ ಕುಕ್ಕರ್ ಹಾಕಿ ಒಂದು 3 ವಿಸಲ್ ಹೊಡೆಸ್ಬಿಟ್ರೆ ರೆಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆವಾಗಿನ ಟೇಸ್ಟು ಈಗ ಬರಲ್ಲ. ಸೊ ಟೇಸ್ಟ್ ಬರೋಕ್ಕೆ ನಾವು ಏನೇನೋ ಏನು ಕಸರತ್ತು ಮಾಡ್ತೀವಿ, ಆದರೆ ಮುಂಚೆ ಥರ ಅಮ್ಮನ ಟೇಸ್ಟ್ ಬರ್ತಲ್ಲ, ಯಾಕೆ ಯಾಕೆ ಅಂಥೇಳಿ ಅಲ್ಲೇ ಆಲೋಚನೆ ಮಾಡ್ತಾಯಿದ್ದೀವಿ. ಟ್ರಿಕ್ ಇಲ್ಲೇ ಅಲ್ಲಿ ಆವಾಗೆಲ್ಲ ಸೌದೆ ಒಲೆ ಅಥವಾ ಮಡಿಕೆ ಆ ಥರ ಪಾತ್ರೆಲಿ ಮಾಡ್ತಾಯಿದ್ರು. ಈಗ ಗ್ಯಾಸ್ ಅಲ್ವಾ, ಅದಕ್ಕೆ ಮುಂಚಿನ ಥರ ಟೇಸ್ಟ್ ಬರಲ್ಲ. ಎಣ್ಣೆ ಮತ್ತು ತುಪ್ಪ ಎರಡು ಬಿಸಿ ಆದಮೇಲೆ ಈರುಳ್ಳಿ ಟೊಮೊಟೊ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಾಡಿದರೆ ಸಾಕು. ಇದಕ್ಕೆ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಬಾಡಿಸ್ಕೊಳ್ತಿದ್ದೀನಿ. ಸೊ ಉಪ್ಪು ಮತ್ತು ಅರಿಶಿನ ಪುಡಿ ಇದಕ್ಕೆ ಯಾಕೆ ಹಾಕಿ ಬಾಡಿಸ್ಕೊಳ್ತೀನಿ ಅಂದರೆ ಕಲರು ಚೆನ್ನಾಗಿ ಬರುತ್ತೆ. ಹಾಗೆ ಚಿಕನ್ ಅಥವಾ ಮಟನ್ ನೀವು ಯಾವುದೇ ನಾನ್ ವೆಜ್ ರೆಸಿಪಿ ಮಾಡಬೇಕಾದ್ರೆ ಎಣ್ಣೆ ಒಟ್ಟಿಗೆ ಈ ಉಪ್ಪು ಅರಿಶಿನ ಪುಡಿ ಹಾಕಿ ಫ್ರೈ ಮಾಡೋದ್ರಿಂದ ಕಲರ್ ನೋಡಿ ಎಷ್ಟು ಸಖತ್ತಾಗಿ ಬರುತ್ತೆ. ಹಾಗೆ ಏನಿರುತ್ತೆ ಅದು ಸ್ಮೆಲ್ ಸಹ ನೀಟಾಗಿ ನಾನ್ ವೆಜ್ ಸ್ಮೆಲ್ ಸಹ ಹೋಗುತ್ತೆ. ನಿಮಗೆ ಏನು ಗೌಲ್ ಗೌಲ್ ಅಂತ ಹೇಳ್ತೀವಲ್ಲ, ಅದೇನು ಬರಲ್ಲ, ನೀಟಾಗಿ ಚೆನ್ನಾಗಿ ಅನಿಸುತ್ತೆ. ಸೊ ಆವಾಗ ನೀವು ಎಣ್ಣೆ ಎಲ್ಲ ಬಿಟ್ಟಿದೆ ಅಂದ ತಕ್ಷಣ ಏನು ನಾಟಿ ಕೋಳಿ ಹಾಕ್ತಾಯಿದ್ದೀನಿ. ಸೊ ಚೆನ್ನಾಗಿ ಅಡಿ ಮೇಲೆ ಮಾಡಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಫಸ್ಟು 3 ವಿಸಲ್ ಹಾಕಿದ್ದೀನಿ. 3 ವಿಸಲ್ ಹಾಕಿದ ಮೇಲೆ ಬೆಂದಿರಲಿಲ್ಲ, ಮತ್ತೆ ಒಂದು 4 ವಿಸಲ್ ಹಾಕಿದ್ದೀನಿ. ಒಮ್ಮೆಲೆ ವಿಸಲ್ ಹಾಕಬೇಡಿ ಯಾವತ್ತು, ಯಾಕಂದರೆ ಒಂದೊಂದು ಸಲ ಗೊತ್ತಿರಲ್ಲ, ಎಳೆದ ತೂಕ ಜಾಸ್ತಿ ಇರುತ್ತೆ, ಗೊತ್ತಿರಲ್ಲ, ಬೆಂದ್ಬಿಡುತ್ತೆ. ಕೆಲವೊಂದು ಕೆಲವೊಂದು ಬೆಂದಿರಲ್ಲ. ಈಗ ಹೇಳ್ತೀವಿ ನಾಟಿ ಕೋಳಿ ಅಂತೀವಿ, ಆದರೆ ಮುಂಚೆ ಇತ್ತಲ್ಲ ಆ ಥರ ನಾಟಿ ಕೋಳಿ ಎಲ್ಲ ಸ್ವಲ್ಪ ಕ್ರಾಸಿಂಗೇ ಇವೆಲ್ಲ. ಸೊ ಇಲ್ಲಿ ನೋಡಿ, ಒಂದು 5 ನಿಮಿಷ ಎಲ್ಲ ಮಿಕ್ಸ್ ಮಾಡಿ ಇಟ್ಟಾಗ ಈ ಥರ ನೀರು ಬಿಡುತ್ತೆ. ಇದಕ್ಕೆ ಒಂದು ಚಮ್ ನೀರು ಆಗುವಷ್ಟು ಹಾಕಿ ಮತ್ತೆ ಲಿಡ್ ಕ್ಲೋಸ್ ಮಾಡಿ, ನಾನು ಹೇಳಿದ್ನಲ್ಲ 3 ವಿಸಲ್ ಬರ್ಸ್ಕೊಳ್ಳಿ. ಆಮೇಲೆ ಬೆಂದಿಲ್ಲ ಅಂದರೆ ಮತ್ತೊಂದು 2-3 ವಿಸಲ್ ಬೇಯಿಸ್ಕೊಳ್ಳಿ. ಸೊ ಆವಾಗ ಪರ್ಫೆಕ್ಟಾಗಿ ನಿಮಗೆ ಮಾಂಸ ಬೆಂದು ಬಿಡುತ್ತೆ. ಲಾಸ್ಟ್ ಟೈಮ್ ನಾವು ಯಾವುದು ಮಟನ್ ಸಾಂಬಾರು ಮಾಡಿದಾಗಲೂ ಕೇಳ್ತಾಯಿದ್ರಿ, ಪರ್ಫೆಕ್ಟಾಗಿ ಹೇಗೆ ಬೆಂದಿದೆ ಅಂತ ಗೊತ್ತಾಗುತ್ತೆ ನಿಮಗೆ ಅಂತ. ನಾನು ಅದೇ ಯಾವುದೇ ಮಟನ್ ಆಗಲಿ ಅಥವಾ ಈ ಥರ ನಾಟಿ ಕೋಳಿ ಎಲ್ಲ ಮಾಡಿದಾಗ ಫಸ್ಟ್ ಒಮ್ಮೆಲೇ ಬೇಯಿಸ್ಕೊಳ್ಳಲ್ಲ, ಒಂದು 2-3 ವಿಸಲ್ ತಕ್ಕೊಳ್ತೀನಿ. ಆಮೇಲೆ ಬೆಂದಿಲ್ಲ ಅಂದರೆ ಮತ್ತೆ ಗೊತ್ತಾಗತ್ತೆ ಒಂದು 2 ವಿಸಲ್ ಹಾಕಬೇಕಾ 3 ವಿಸಲ್ ಹಾಕಬೇಕಾ ಅಂತೇಳಿ. ಸೊ ಹಾಗಾಗಿ ಕರೆಕ್ಟಾಗಿ ಆಗಿಬಿಡುತ್ತೆ. ನೀವು ಒಮ್ಮೆಲೇ ಹಾಕ್ಬಿಟ್ರೆ ಜಾಸ್ತಿ ಬೆಂದ್ಬಿಡುತ್ತೆ. ಆಮೇಲೆ ಕೆಲವೊಂದು ಸಲ ಮರ್ಗಟ್ಟು ಹೋಗ್ಬಿಡುತ್ತೆ, ಅಂದರೆ ನೀವು ಆಮೇಲೆ ಎಷ್ಟೇ ವಿಸಲ್ ಹಾಕಿ ಎಷ್ಟೇ ಮಸಾಲೆ ಹಾಕಿದರೂ ಬೆಂದುಬಿಡಲ್ಲ. ಹಾಗಾಗಿ ಸ್ಟಾರ್ಟಿಂಗ್ ಒಂದು 2 ವಿಸಲ್ ಹಾಕ್ಸ್ಕೋಬೇಕಾಗತ್ತೆ. ಹಾಕ್ಸ್ಕೊಂಡ್ಮೇಲೆ ಮತ್ತೆ ವಿಸಲ್ ಹಾಕ್ಕೊಂಡು ಬೇಯಿಸ್ಕೊಳ್ಳಿ ಬೆಂದಿಲ್ಲ ಅಂದರೆ. ಸೊ ನಾನು ಇದನ್ನು ಫಸ್ಟ್ 3 ವಿಸಲು, ಆಮೇಲೆ ಒಂದು 3 ವಿಸಲ್, 3ರಿಂದ 4 ವಿಸಲ್ ಬಂದಿದೆ. ಸೊ ಚೆನ್ನಾಗಿ ಬೆಂದಿದೆ, ಪರ್ಫೆಕ್ಟಾಗಿ ಬೆಂದಿತ್ತು. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ನಾಟಿ ಕೋಳಿ ಅಂತೂ ನಾನು ಇದಕ್ಕೆ ಇವತ್ತು ರೈಸೇ ಮಾಡಿದ್ದೆ. ಇದಕ್ಕೆ ಆಲ್ಟರ್ನೇಟಾಗಿ ಮುದ್ದೆ ಅಥವಾ ಚಪಾತಿ, ರೊಟ್ಟಿ ಇದ್ದರೂ ಸಖತ್ತಾಗಿರುತ್ತೆ. ಸೊ ವಿಸಲ್ ಬರೋದನ್ನು ವೀಡಿಯೋ ಮಾಡ್ಕೊಳ್ತಾನೆ ಇದ್ದೆ, ಫೈನಲಿ ವಿಸಲ್ ಬಂತು. ಸೊ ಪ್ರಾಪರಾಗಿ ಕುಕ್ಕಿಂಗ್ ವೀಡಿಯೋ ಮಾಡಬೇಕು ಅಂದರೆ ಸುಮಾರು ಪ್ರಿಪ್ರೇಷನ್ ಇರುತ್ತೆ. ಸೊ ಆಲ್ಮೋಸ್ಟು ನಾನು ಕುಕ್ಕಿಂಗ್ ವೀಡಿಯೋಸನ್ನ ಇಲ್ಲಿ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಅನಿಸುತ್ತೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕುಕ್ಕಿಂಗ್ ವೀಡಿಯೋನ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಕುಕ್ಕಿಂಗ್ ವೀಡಿಯೋಸ್ನೇ ಹಾಕ್ತೀನಿ. ಫಸ್ಟು ನಾನು ಏನಂದರೆ ಗಸಗಸೆ ಹುರ್ಕೊಂಡಿದ್ದೀನಿ, ಯಾಕಂದರೆ ಒಟ್ಟಿಗೆ ಎಣ್ಣೆ ಹಾಕಿ ಹುರ್ಕೊಂಡ್ರೆ ಅದು ಚೆನ್ನಾಗಿ ಹುರಿಯಲ್ಲ. ಅದಕ್ಕೆ ಡ್ರೈ ಪಾತ್ರೆಗೆ ಒಂದು 2 ಟೀ ಸ್ಪೂನ್ ಆಗೋಷ್ಟು ಗಸಗಸೆ ಹುರ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಣ ಮೆಣಸಿನ್ಕಾಯಿ ಒಂದೇ ಒಂದು ಖಾರದ್ದು ಹಾಕಿದ್ದೀನಿ ನೋಡಿ. ಸೊ ಇದು ಯಾಕೋ ಕಲರ್ ಮೆಣಸು ಸ್ವಲ್ಪ ಖಾರ ಇದೆ, ಹಾಗಾಗಿ ನಾನು ಇಲ್ಲಿ ಖಾರಕ್ಕೆ ಬೇರೆ ಏನು ಬಳಸ್ಕೊಳ್ತಾಯಿಲ್ಲ, ಹಾಗೆ ಕಾಳು ಮೆಣಸೆಲ್ಲ ಬಳಸ್ಕೊಳ್ತೀನಲ್ಲ, ಹಾಗಾಗಿ ಸಾಕು ಅಂತೇಳಿ. ಒಣ ಮೆಣಸು ತಕ್ಕೊಂಡ್ಮೇಲೆ ಇಲ್ಲಿ ನೋಡಿ ಧನಿಯಾ, ಚಕ್ಕೆ, ಲವಂಗ, ಕಲ್ಲು ಹೂವು, ಹಾಗೆ ಏಲಕ್ಕಿ, ಜೀರಿಗೆ, ಮೆಂತೆ, ಕಾಳು ಮೆಣಸು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದೇ ಹೇಳಿದ್ನಲ್ಲ, ಪ್ರಾಪರಾಗಿ ಕುಕ್ಕಿಂಗ್ ವಿಡಿಯೋ ಮಾಡಬೇಕು ಅಂದರೆ ಸಖತ್ತು ಅದಕ್ಕೆ ಎಫರ್ಟ್ ಹಾಕಬೇಕಾಗುತ್ತೆ. ಈ ಥರ ಲಾಗಲ್ಲಿ ಮಾಡೋದಾದರೆ ಸ್ವಲ್ಪ ಎಫರ್ಟ್ ಕಮ್ಮಿ ಅಷ್ಟೇ.
ಏನಂದರೆ ವಿಡಿಯೋ ಮಾಡಬೇಕು ಅಂತ ಹೇಳಿದ್ರೆ ಸಪ್ರೇಟಾಗಿ ಎಲ್ಲ ಬೌಲ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಸೊ ಆ ಥರ ಎಲ್ಲ ಮಾಡಿದರೆ ಸಖತ್ತಾಗಿ ಆಗುತ್ತೆ ಕುಕ್ಕಿಂಗ್ ವಿಡಿಯೋ. ನಿಮಗೆ ಕುಕ್ಕಿಂಗ್ ವಿಡಿಯೋನೇ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತ ಅದೇ ಥರ ದಿನಕ್ಕೊಂದೊಂದು ರೆಸಿಪಿ ಹಾಕ್ತೀನಿ. ಸೊ ನೀವು ಖಂಡಿತ ಮನೇಲಿ ಟ್ರೈ ಮಾಡ್ಬೋದು. ತುಂಬ ಈಸಿಯಾಗಿ ಬ್ಯಾಚುಲರ್ಸ್ಗಳು ಸೊ ಮಾಡುವಂಥ ರೆಸಿಪಿಗಳನ್ನೇ ನಾನು ತೋರಿಸುವಂಥದ್ದು. ಸೊ ಅದನ್ನೆಲ್ಲ ಫ್ರೈ ಮಾಡ್ಕೊಂಡು ತಕ್ಕೊಂಡ್ಮೇಲೆ ಇಲ್ಲಿ ನೋಡಿ 2 ಈರುಳ್ಳಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಸಪ್ರೇಟಾಗಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿ ಎಲ್ಲ ಈ ಥರ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಸಣ್ಣಗೆ ಕಟ್ ಮಾಡಿಕೊಂಡ್ರೂ ತೊಂದರೆ ಇಲ್ಲ. ಇದನ್ನೆಲ್ಲ ಒಂದು ಪಾತ್ರೆ ಹಾಕ್ಕೊಳ್ಳಿ. ಇದಕ್ಕೆ ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಇಡೀ ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಹುಳಿ ನೋಡಿ ಇಷ್ಟು ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು, ಗಂಧ ಥರ ಬರಬೇಕು. ಇಲ್ಲಿ ವಿಸಲ್ ಹೋಗಿದೆ, ನೋಡ್ತಾ ಇರ್ಬೋದು. ಎಣ್ಣೆ ಎಲ್ಲ ಬಿಟ್ಟು ಯಾವ ಥರ ಆಗಿದೆ ನೋಡಿ, ಪರ್ಫೆಕ್ಟ್ ಆಗಿದೆ. ಸೊ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೋಬೇಕಾಗುತ್ತೆ. ಮಸಾಲೆ ಸಹ ಒಂದು ಪಾತ್ರೆಗೆ ಹಾಕ್ಕೊಂಡು ಚಿಕನ್ ಏನು ಬೇಯಿಸ್ಕೊಂಡಿದ್ದೆ ನಾಟಿ ಕೋಳಿ ಅದನ್ನು ಹಾಕ್ಕೊಂಡ್ಬಿಟ್ಟು ಕುದಿ ಬರ್ಸಿದ್ರೆ ನಮ್ಮದು ಪರ್ಫೆಕ್ಟ್ ಆಗಿರುವಂಥದ್ದು ನಾಟಿ ಕೋಳಿ ಸಾಂಬಾರು ರೆಡಿ ಆಗುತ್ತೆ. ಸೊ ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಆಯಿತಾ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಇದು ಪಕ್ಕಾ ನಾಟಿ ಸ್ಟೈಲಲ್ಲಿ ಮಾಡಿರುವಂಥದ್ದು. ನಾನು ಸುಮಾರು ಥರ ವೆರೈಟಿ ಬರುತ್ತೆ. ಸೊ ಇಷ್ಟು ತೆಳುವಾಗಿದ್ದರೆ ಸಾಕು. ಇದನ್ನು ಪರ್ಫೆಕ್ಟಾಗಿ ಒಂದು ಕುದಿ ಬರ್ಸಿ ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮ ನಾಟಿ ಕೋಳಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸೊ ಎಂಜಾಯ್ ಮಾಡಿ. ಸೊ ಇವತ್ತಿನ ವಿಡಿಯೋ ಈ ಥರ ಇತ್ತು. So thanks for watching.